ನಮಸ್ತೆ, welcome to my YouTube channel. ಇವತ್ತು ನಮ್ಮ ರಿಲೇಷನ್ದು ಮದುವೆ ಇರೋದ್ರಿಂದ ಒಳನರಸೀಪುರದಲ್ಲಿ ಶಾದಿ ಮಾಲಿಗೆ ಹೋಗಿದ್ವಿ. ಮದುವೆ ತುಂಬ ಚೆನ್ನಾಗಿ ಆಯಿತು. ಅಮ್ಮನ ಅಕ್ಕನ ಮಗನ ಮಗಂದು ಮದುವೆ, ಹಾಗಾಗಿ ತುಂಬ ಹತ್ರದ ಮದುವೆ. ಅಮ್ಮನ ಕಡೆ ಎಲ್ಲ ಸಂಬಂಧಿಕರು, ಅಮ್ಮನ ಅಕ್ಕ ತಂಗಿಯರ ಮಕ್ಕಳು, ಅಮ್ಮನ ಅಣ್ಣಂದಿರು, ನಮ್ಮ ಅಮ್ಮಾರು ಆರು ಜನ ಮಕ್ಕಳು, ನಮ್ಮಮ್ಮಗೆ ಆರು ಜನ, ನಮ್ಮ ದೊಡ್ಡಮ್ಮರಿಗೆ, ನಮ್ಮದು ತುಂಬ ದೊಡ್ಡ ಬಳಗ ಬಿಡಿ, ಅದು ಹೇಳಿದರೆ ನಿಮಗೆ ಅರ್ಥ ಆಗೋದಿಲ್ಲ, ಅಷ್ಟು ದೊಡ್ಡ ಬಳಗ ಇರುತ್ತೆ. ಹಾಗಾಗಿ ಅಮ್ಮನ ಕಡೆ ಬಳಗ ಇದು, ಅಪ್ಪನ ಕಡೆದೇ ಬೇರೆ ಅದು. ಅಮ್ಮನ ಕಡೆದೇ ಇಲ್ಲೆಲ್ಲ ಬಂದಿರೋರೆಲ್ಲ ಅಮ್ಮನ ಕಡೆ ಸಂಬಂಧಿಕರೇ. ಹಾಗಾಗಿ ನಾವು ಹೋಗೋ ಹೊತ್ತಿಗೆ ಮದುವೆ ಆಲ್ಮೋಸ್ಟ್ ಆಲ್ ದಾರಿ ಮುಗ್ದೋಗಿತ್ತು. ಹುಡುಗ ಹುಡುಗಿನ ಹೊರಗಡೆ ಅರುಂಧತಿ ನಕ್ಷತ್ರ ತೋರ್ಸೋಕ್ಕೆ ಅಂತ ಕರ್ಕೊಂಡೋಗಿದ್ರು. ನಾನು ಒಳಗಡೆ ಒಂದು ಹಂಗೆ ವೀಡಿಯೋ ಮಾಡಿಕೊಂಡು ಹೊರಗಡೆ ಬಂದೆ. ಹೊರಗಡೆ ಬರೋ ಹೊತ್ತಿಗೆ ಅವರಲ್ಲಿ ಒಂದು ಫೋಟೋಗ್ರಾಫರು ಒಂದು ರೀಲ್ಸ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಎಲ್ಲರನ್ನೂ ಕವರ್ ಮಾಡ್ತಾಯಿದ್ರು. ನಾನು ಹಾಗೇ ನನ್ನ ಯೂಟ್ಯೂಬಿಗೆ ಹಾಕೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿ ನಮ್ಮ ಹುಡುಗರಿಗೆ ಕೊಟ್ಟೆ, ನಂದನ್ನು ವೀಡಿಯೋ ಮಾಡಿ ಮಕ್ಕಳಂತ ಎಲ್ಲ ನಗಾಡ್ತಿದ್ವು. ಮದುವೆ ತುಂಬ ಚೆನ್ನಾಗಾಯಿತು. ಹುಡುಗಿನೂ ತುಂಬ ಚೆನ್ನಾಗಿದ್ದಾಳೆ. ನಮ್ಮ ಅಣ್ಣಂಗೆ ಒಬ್ಬನೇ ಮಗ ಇವನು, ಕಿರಣ್ ಅಂತ ಹೆಸರು. ಚೆನ್ನಾಗಾಯಿತು. ರೀಲ್ಸ್ ಮಾಡ್ತಾಯಿದ್ರು, ರೌಂಡು ಕೆಲವೊಂದು ತಿರುಗಿ ತಿರುಗಿ ಅಂತ ಅಂತಿದ್ದಾರೆ. ಆಮೇಲಿಂದ ಹಿಂಗೆ ಕೈಯಿನ ಒಂಥರ ಹಿಂಗೆ ಮೇಲೆ ಕೆತ್ತಿ ಇದು ಮಾಡಿ ಅಂತಿದ್ದಾರೆ. ಅಲ್ಲಿ ಯಾರು ಮಾಡೋಲ್ದು, ನಗಾಡಿ ನಗಾಡಿ ತುಂಬ ನಗಾಡ್ತಾಯಿದ್ರು ಜನ ಎಲ್ಲ. ಹಾಗೆಯೇ ಮುಂದೆ ಊಟ ಎಲ್ಲ ಮುಗಿಸ್ಕೊಂಡು ನನ್ನ ಮಗ ಕ್ಲಾಸಿಗೆ ಹೋಗಿದ್ದಾನೆ. ಅವನು ಬರೋ ಹೊತ್ತಿಗೆ ನನ್ನ ಮನೆಗೆ ಬರಬೇಕು, ಇಲ್ಲಾಂದರೆ ತುಂಬ ಅಳ್ತಾನೆ. ಅವನ ಅಳು ತಡೆಯೋಕ್ಕಾಗೋದಿಲ್ಲ. ಮತ್ತೆ ಹತ್ತಿರ ಅಳೆಯೋಕೆ ನಿಂತ್ಕೊಂಡ್ರೆ ಮತ್ತೆ ಮದ್ವೆಗೆ ಕರ್ಕೊಂಡೋಗಿ ವಾಪಸ್ ಕರ್ಕೊಬರ್ಬೇಕಾಗುತ್ತೆ. ಹಾಗಾಗಿ ಇವತ್ತು ಕ್ಲಾಸಿಗೆ ಹೋಗಿದ್ದಾನೆ, ಸೋಮವಾರ ಆಗಿರೋದ್ರಿಂದ. ನಾಳೆ ಬೀಗ್ರೂಟ ಇದೆ, ಮಂಗಳವಾರ ಬೀಗ್ರೂಟದ್ದು ಒಂದು ವೀಡಿಯೋ ಮಾಡಿ ಹಾಕಬೇಕು, ನೋಡೋಣ ಅಲ್ಲಿಗೆ ಹೋದರೆ. ನಾನಿವತ್ತು ವೇರ್ ಮಾಡಿದ್ದು black colour and red sari ತುಂಬ ಚೆನ್ನಾಗಿತ್ತು. ಅದನ್ನು ನಾನು ಹಾಸನಲ್ಲಿ ರಾಜಸ್ಥಾನಿ ಅಂಗಡೀಲಿ ತಗೊಂಡಿದ್ದೆ. ತುಂಬಾ ಚೆನ್ನಾಗಿದೆ, ತುಂಬ ಸಾಫ್ಟಾಗಿದೆ ಸೀರೆ ಮಾತ್ರ. ಅಲ್ಲಿ ವೀಡಿಯೋ ಮಾಡ್ತಾಯಿದ್ದಾರೆ, ಅಲ್ಲಿ ಕೈ ಹಿಂಗೆ ಕೆತ್ತಿ ಅಂದರೆ ಎತ್ತಕ್ಕೂ ಬರ್ತಿಲ್ಲ. ಡ್ರೋನಲ್ಲಿ ಇದು ಮಾಡ್ತಾಯಿದ್ರು, ಹಾಗಾಗಿ ಅವ್ರದ್ದು ಅಲ್ಲಿ ಕವರ್ ಆಗುತ್ತೆ. ನಾವು ಇಲ್ಲಿ ವೀಡಿಯೋ ಮಾಡ್ತಾಯಿದ್ದರು ಮೇಕೆ ನೋಡೋಕ್ಕಾಗ ಇದು ಮಾಡೋಕ್ಕಾಗೋದಿಲ್ಲ. ಹಾಗೆ ಸ್ವಲ್ಪ ಮಾಡಿದ್ದಾರೆ ಪಾಪ, ನೀಟಾಗಿ ನಮ್ಮ ಹುಡುಗ ಮಾಡಿಕೊಡ್ತಿದ್ದ, ನಮ್ಮ ಅಕ್ಕನ ಮಗ ಮಾಡ್ತಿದ್ದ. ಅಲ್ಲಿಂದ ಮುಗಿಸ್ಕೊಂಡು ಮತ್ತು ನಾನು ವೀಡಿಯೋ ಇದೆಲ್ಲ ಇಸ್ಕೊಂಡು ಇದು ಮಾಡ್ತಾ ಮತ್ತು ಹುಡುಗ ಹುಡುಗಿಯಿಂದ ಒಂದು ಒಂದೆರಡು ರೀಲ್ಸ್ ಮಾಡೋದು ಮಾಡೋದಕ್ಕಿಂತ ನಾನು ಫೋಟೋನ ಶೂಟ್ ಮಾಡಿಕೊಂಡೆ. ನಮ್ಮ ಅಣ್ಣವರು ಬೆಂಗಳೂರಿಂದಲೂ ಬಂದಿದ್ದರು. ನಮ್ಮ ಅಮ್ಮವರು ನಾಲ್ಕು ಜನ ಅಕ್ಕ ತಂಗಿಯರು. ನಾಲ್ಕು ಜನದಲ್ಲಿ ಇವರು ಮೊದಲನೇ ಅಕ್ಕನ ಮಗನ ಮಗ ಮೊಮ್ಮಗ.
ಅದೇನು ರೀಲ್ಸ್ ಗೊತ್ತಾ, ಅವ್ನು ಮುತ್ತು ಕೊಡ್ತಿದ್ದಾನೆ ಹುಡುಗ ಹುಡುಗಿಗೆ. ಆಗ ನಾವು ಎಲ್ಲ ಕಣ್ಣು ಮುಚ್ಕೋಬೇಕು ಅಂತ, ಕಣ್ಣೆಲ್ಲ ನಾಚಿಕೆ ಪಡಬೇಕು ಅಂತ ಇದ್ದಿದ್ದು. ಬಟ್ ನಮಗಲ್ಲೆಲ್ಲ ನಾಚಿಕೆ ಪಡೋದ್ಕಿಂತ ಕಣ್ಣು ಮುಚ್ಕೊಂಡಂಗೆ ಆಗಿತ್ತು ಎಲ್ಲದನ್ನೂ.
ಹೊಡಿತೀನಿ ಈಗ ವಿಡಿಯೋ ಆಗಿಲ್ಲ ಅಂದ್ರೆ ಈಗ.
ಒಳ್ಳೆ ಇದ್ರದ್ದು. ಇಲ್ಲಿ ಎಲ್ಲ ಇರೋರು ನಮ್ಮ ಅಣ್ಣನ ಮಕ್ಕಳು, ಆಮೇಲಿಂದ ನಮ್ಮ ಅಣ್ಣ, ಇದು ದೊಡ್ಡಣ್ಣ ಅಲ್ಲ, ದೊಡ್ಡಣ್ಣ ಅಲ್ಲ ಇವರು, ಎರಡನೇ ಅಣ್ಣ ನಮ್ಮ ದೊಡ್ಡಮ್ಮನ, ಇವರು ಇವ್ರ ಮಗಂದೇ ಮದುವೆ ಇವಾಗ ಬರ್ತಾ ಇದೆಯಲ್ಲ, ಇವರು ಇವ್ರ ಮಗಂದೇ ಮದುವೆ ಇದ್ದಿದ್ದು. ನಮ್ಮ ಅತ್ತಿಗೆ ಅಲ್ಲಿ ಎಲ್ಲ ಒಳಗಡೆ ಫುಲ್ಲು ಬ್ಯುಸಿ ಹೋಗ್ತಾ ಬರ್ತಾ ಇದ್ದೀರ, ನಾಚ್ಕೊಂತ ಇತ್ತು ನಮ್ಮ ದೊಡ್ಡಮ್ಮ. ನಮ್ಮ ಅಣ್ಣ ನಾಚ್ಕೊತೈತೆ. ನಮ್ಮ ಅಕ್ಕ ನನ್ನ ವೀಡಿಯೋ ಮಾಡು, ನಂದೊಂದು ನಂದು ಸಪ್ರೇಟಾಗಿ ಅಂತಿದ್ರು. ಅದನ್ನು ಶೂಟ್ ಮಾಡ್ಕೊಂಡಿದ್ದೆ, ಅದನ್ನು ಸಮೇತ ಇದರಲ್ಲೇ ಹಾಕ್ಬಿಟ್ಟಿದ್ದೀನಿ. ಅವರು ವೀಡಿಯೋನ ಬೇರೆ ಇದು ಮಾಡ್ತೀನಿ. ಇವರು ಇನ್ನೊಬ್ಬರು ಇವಾಗ ಬರ್ತಾರಲ್ಲ, ಇವರು ಎರಡನೇ ಅಕ್ಕನ ಮ ಎರಡಲ್ಲ ಮೂರನೇ ಅಕ್ಕನ ಮಗನ ಮಗ, ನಮ್ಮಮ್ಮ ನಾಲ್ಕನೇದು, ಮೋನಣ್ಣ ಅಂತ ಇವ್ರ ಹೆಸರು, ಬೆಂಗಳೂರಲ್ಲಿದ್ದಾರೆ. ನಮ್ಮ ಸುಹಾಸ್ ಇವನು, ಅವನು ಹೆಂಗೆ ವೀಡಿಯೋ ಮಾಡ್ತಿದ್ದ ನಗಾಡ್ತಾ, ಅವನು ಅವನು ಇನ್ಸ್ಟಾಗ್ರಾಮಿಗೋಸ್ಕರ ವೀಡಿಯೋ ಮಾಡ್ಕೊತಾ ಇದ್ದ, ಅದನ್ನು ನಾನು ಹಾಗೇ ವೀಡಿಯೋ ಮಾಡಿದೆ. ಇವರು ನಮ್ಮಮ್ಮನ ಅಣ್ಣ, ಇವರು ಒಬ್ಬರು. ನಾವು ನಾಲ್ಕು ಜನನೂ ಇಲ್ಲೇ ಇದ್ದೀವಿ ನೋಡಿ. ನಾನು, ನಮ್ಮ ಅಕ್ಕ, ನಮ್ಮ ದೊಡ್ಡ ಅಕ್ಕ, ಎರಡನೇ ಅಕ್ಕ. ನಮ್ಮ ನಾಲ್ಕನೇ ಅಕ್ಕ ಬಂದಿರಲಿಲ್ಲ, ಅವರು ಕೆಲ್ಸಕ್ಕೆ ಹೋಗಿದ್ರು. ಆಯಿತಾ, ಅಲ್ಲಿಂದ ಊಟ ಎಲ್ಲ ಮುಗಿಸ್ಕೊಂಡು ಊಟ ತುಂಬ ಚೆನ್ನಾಗಿತ್ತು. ವೀಳ್ಯದೆಲೆ ಕೊಡೋದು ಇವಾಗ ತುಂಬ ಲೇಟ್, ಯಾರೂ ಇವಾಗ ಕೊಡೋದೇ ಇಲ್ಲ ಆ್ಯಕ್ಚುಲಿ ಇವೆಲ್ಲ ಬೀಡ ಮಾಡ್ಕೊಂಡು. ಬಟ್ ವೀಳ್ಯದೆ ವೀಳ್ಯದೆಲೆ ಕೊಟ್ಟಿದ್ರು, ತುಂಬ ಖುಷಿ ಆಯಿತು. ಹಳೇ ಸಂಪ್ರದಾಯಕ್ಕೆ ಬಂದು ತುಂಬ ಚೆನ್ನಾಗಿತ್ತು. ಊಟ ಮುಗಿಸ್ಕೊಂಡು ಮತ್ತೆ ಬಸ್ಸನ್ನು ಇಟ್ಕೊಂಡು ಬಸ್ಸಲ್ಲೇ ಹೋಗಿ ಬಸ್ಸಲ್ಲೇ ಬಂದಿದ್ದೀವಿ. ನಮ್ಮ ಮನೆಯವರಿಗೆ ತುಂಬ ಬೇಸರ ಆಯಿತು, ಯಾವ ಬರೋಕ್ಕಾಗಿಲ್ಲ ಅಂತ. ನೀನೇ ಹೋಗ್ಬಿಟ್ಟು ಬಾರಮ್ಮ ಅಂತಂದರು. ನಾನು ನಮ್ಮ ಅಕ್ಕನ ಜೊತೆ ಹೋಗ್ಬಿಟ್ಟು ಬಂದೆ. ನನ್ನ ಮಗನ ಗೊತ್ತಿಲ್ಲ ಅಷ್ಟೇ, ಹೆಂಗೋ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಬಂದೆ. Thank you my you.
ನನ್ನ video ನೋಡಿದ್ದಕ್ಕೆ thank you, thank you so much.